ದೀಪಾವಳಿ ದೀಪಾವಳಿ ಹಬ್ಬ ಬೆಳೆಗಳ ಋತುವಿನ ಕೊನೆಯಲ್ಲಿ ಆರಂಭವಾಗ್ತದೆ. ಈ ಹಬ್ಬ ಸಂಪತ್ತು, ಸಮೃದ್ಧಿ, ಸಂತೋಷಕ್ಕೆ ಸಂಬಂಧಿಸಿದ್ದು. ಪ್ರಾಚೀನ ಸಂಸ್ಕೃತ ಗ್ರಂಥಗಳಾಗಿರ್ತಕ್ಕಂಥ ಸ್ಕಂದ ಪುರಾಣ ಮತ್ತು ಪದ್ಮಪುರಾಣಗಳಲ್ಲಿ ಈ ಹಬ್ಬದ ಉಲ್ಲೇಖವನ್ನು ಕಾಣಬಹುದು. ದೀಪಾವಳಿ ಹಿಂದೂಗಳಿಗೆ ಮಾತ್ರವಲ್ಲದೆ ಜೈನರಿಗೂ, ಬೌದ್ಧರಿಗೂ ಮತ್ತು ಸಿಖ್ಖರಿಗೂ ಪ್ರಮುಖ ಪವಿತ್ರ ಹಬ್ಬ. ಏಳನೇ ಶತಮಾನದ ಸಂಸ್ಕೃತ ನಾಟಕ ನಾಗಾನಂದದಲ್ಲಿ ದೀಪಾವಳಿಯನ್ನು ದೀಪ ಪ್ರತಿಪಾದೋತ್ಸವ ಅಂಥೇಳಿ ಉಲ್ಲೇಖಿಸಲಾಗಿದೆ. ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀದೇವಿಯ ವಿವಾಹದ ನೆನಪಿಗಾಗಿ ದೀಪಗಳನ್ನು ಬೆಳಗಲಾಗುತ್ತದೆ. ಪ್ರಸಿದ್ಧ ಸಂಸ್ಕೃತ ಕವಿ ರಾಜಶೇಖರ ತನ್ನ ಕೃತಿ ಕಾವ್ಯ ಮೀಮಾಂಸದಲ್ಲಿ ದೀಪಾವಳಿಯನ್ನು ದೀಪಮಾಲಿಕ ಎಂದು ಕರೆದಿದ್ದಾನೆ. ಅದರಲ್ಲಿ ಮನೆಗಳನ್ನು ಸ್ವಚ್ಛಗೊಳಿಸುವ, ದೀಪಗಳನ್ನು ಅಲಂಕರಿಸುವ ಸಂಪ್ರದಾಯವನ್ನು ಉಲ್ಲೇಖ ಮಾಡಿದ್ದಾನೆ. ಹದಿನಾಲ್ಕು ವರ್ಷದ ವನವಾಸದ ನಂತರ ರಾಮನು ರಾವಣನನ್ನು ಸೋಲಿಸಿ ಅಯೋಧ್ಯೆಗೆ ಮರಳಿದ ನೆನಪಿಗಾಗಿ ದೀಪಾವಳಿಯನ್ನು ಆಚರಣೆ ಮಾಡ್ತಾರೆ. ಪಾಂಡವರು ಹನ್ನೆರಡು ವರ್ಷಗಳ ವನವಾಸ ಮತ್ತು ಒಂದು ವರ್ಷದ ಅಜ್ಞಾತವಾಸದ ನಂತರ ಪಾಂಡವರ ಮರಳುವಿಕೆಯನ್ನು ಈ ದಿನವೆಂದು ಸ್ಮರಿಸಲಾಗುತ್ತದೆ. ಶ್ರೀಕೃಷ್ಣನು ನರಕಾಸುರನನ್ನು ಕೊಂದು ವಿಜಯದ ನೆನಪಿಗಾಗಿ ದೀಪಾವಳಿಯನ್ನು ಆಚರಿಸಲಾಗುತ್ತದೆ. ಜೈನ ಧರ್ಮದಲ್ಲಿ ಭಗವಾನ್ ಮಹಾವೀರನ ಮೋಕ್ಷ ಪ್ರಾಪ್ತಿಯಾದ ದಿನವನ್ನಾಗಿ ಗುರುತಿಸ್ತಕ್ಕಂಥ ಮಂಗಳಕರ ದಿನವಾಗಿದೆ. ಬೌದ್ಧರಿಗೂ ಈ ದಿನ ಅತ್ಯಂತ ಪ್ರಮುಖವಾಗಿದ್ದು, ಗೌತಮ ಬುದ್ಧ ತನ್ನ ಅನುಯಾಯಿಗಳೊಂದಿಗೆ ಹದಿನೆಂಟು ವರ್ಷಗಳ ನಂತರ ಕಪಿಲವಸ್ತುವಿಗೆ ಮರಳಿದ ಪವಿತ್ರ ದಿನವಾಗಿದೆ. ಅಶೋಕ ಚಕ್ರವರ್ತಿ ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ದಿನ. ಪೂರ್ವದಲ್ಲಿ ದೀಪಾವಳಿಯು ಕಾಳಿ ಪೂಜೆಯೊಂದಿಗೆ ಸಂಬಂಧಿಸಿದೆ. ಇದು ಕಮಲಾತ್ಮಿಕ ದೇವಿಯ ಪುನರ್ಜನ್ಮವನ್ನು ಸ್ಮರಿಸುತ್ತದೆ. ಸಿಖ್ಖರ ಆರನೇ ಗುರು ಗುರು ಹರಗೋವಿಂದಜಿ ಅವರು ಅರವತ್ತೆರಡು ಹಿಂದೂ ರಾಜರನ್ನ ಬಂಧನದಿಂದ ಬಿಡಿಸಿ ಅಮೃತಸರದ ಸ್ವರ್ಣ ಸ್ವರ್ಣ ಮಂದಿರಕ್ಕೆ ಕರೆತರುತ್ತಾನೆ. ಅಮೃತಸರದ ಜನರು ಅವರನ್ನು ದೀಪಗಳಿಂದ ಸ್ವಾಗತಿಸುತ್ತಾರೆ. ಆದ್ದರಿಂದ ಸಿಖ್ಖರಿಗೂ ಕೂಡ ಇದು ಪವಿತ್ರವಾದ ದಿನ. ಭಾರತದಾದ್ಯಂತ ದೀಪಾವಳಿಯನ್ನು ಅತ್ಯಂತ ಸಡಗರ, ಸಂಭ್ರಮ, ಸಂತೋಷದಿಂದ ಆಚರಿಸಲಾಗುತ್ತದೆ. ಈ ಹಬ್ಬವು ಕತ್ತಲೆಯ ಮೇಲೆ ಬೆಳಕಿನ ವಿಜಯವನ್ನು, ಕೆಟ್ಟದರ ಮೇಲೆ ಒಳ್ಳೆಯದ ಒಳ್ಳೆಯದನ್ನು ಸೂಚಿಸುತ್ತದೆ. ದೀಪಾವಳಿಯಲ್ಲಿ ಹೊಸ ಬಟ್ಟೆ, ಸಿಹಿ ತಿಂಡಿ, ಎಲ್ಲದಕ್ಕೂ ಹೆಚ್ಚಾಗಿ ಪಟಾಕಿಗಳಿಗೆ ಹೆಚ್ಚು ಪ್ರಸಿದ್ಧಿ ಹೊಂದಿದೆ. ವ್ಯಾಪಾರಿಗಳು ದೀಪಾವಳಿಯೇ ಹೊಸ ಆರ್ಥಿಕ ವರ್ಷದ ಪ್ರಾರಂಭ ಎಂದು ಹೊಸ ಲೆಕ್ಕದ ಪುಸ್ತಕವನ್ನು ಬೆಳೆಸಲು ಪ್ರಾರಂಭಿಸುತ್ತಾರೆ.
ದೀಪಾವಳಿಯ ಮೊದಲೇ ದಿನ ಧನತೇರದಂದು ಜನರು ತಮ್ಮ ಮನೆಗೆ ಅಡುಗೆ ಪಾತ್ರೆಗಳು, ಚಿನ್ನದ ನಾಣ್ಯ, ಆಭರಣಗಳನ್ನು ಖರೀ ಖರೀದಿಸ್ತಾರೆ. ತಮ್ಮ ಮನೆ ಕಚೇರಿಗಳನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ಮಣ್ಣಿನ ಹಣತೆಗಳಲ್ಲಿ ದೀಪವನ್ನು ಹಚ್ಚಿ ಅಲಂಕರಿಸುತ್ತಾರೆ. ಎರಡನೆಯ ದಿನ ನರಕ ಚತುರ್ದಶಿ, ಶ್ರೀಕೃಷ್ಣ ನರಕಾಸುರನನ್ನು ಕೊಂದ ದಿನ ಎಂದು ಪ್ರಸಿದ್ಧಿ ಪಡೆದಿದೆ. ಸಿಹಿ ತಿನಿಸುಗಳನ್ನ ಖರೀದಿಸಿ ಕುಟುಂಬದ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಹಂಚ್ತಾರೆ. ಮೂರನೇ ದಿನ ಅಮಾವಾಸ್ಯೆ ಎಂದು ಲಕ್ಷ್ಮೀ ಪೂಜೆ ಮಾಡುತ್ತಾರೆ. ಸಕಲ ಶ್ರೇಯಸ್ಸುಗಳಿಗೆ ಲಕ್ಷ್ಮೀ ಕಾರಣ ಎಂದು ಕುಟುಂಬದೊಂದಿಗೆ ಸೇರಿ ವಿಜೃಂಭಣೆಯಿಂದ ಲಕ್ಷ್ಮೀ ಪೂಜೆಯನ್ನು ಮಾಡಿ ಆಶೀರ್ವಾದ ಪಡೆಯುತ್ತಾರೆ. ಪರಸ್ಪರರು ಸಿಹಿ ಹಂಚಿ ಉಡುಗೊರೆ, ಫಲಪುಷ್ಪ ನೀಡಿ ಆನಂದಿಸುತ್ತಾರೆ. ದೀಪಾವಳಿಯ ನಾಲ್ಕನೇ ದಿನ ಬಲಿಪಾಡ್ಯಮಿ, ಬಲಿ ಚಕ್ರವರ್ತಿ ಭೂಮಿಗೆ ಮರಳುವ ದಿನವೆಂದು ಪ್ರತೀತಿ ಇದೆ. ಗೋವುಗಳನ್ನು ವಿಶೇಷವಾಗಿ ಅಂದು ಅಲಂಕರಿಸಿ ಗೋಪೂಜೆಯನ್ನು ಮಾಡುತ್ತಾರೆ. ಆಕಳ ಸಗಣಿಯಿಂದ ಸಣ್ಣ ಸಣ್ಣ ಮೂರ್ತಿಗಳನ್ನಾಗಿ ಮಾಡಿ ಮನೆಯ ಅಂಗಳದಲ್ಲಿ ಸಿಂಗರಿಸುತ್ತಾರೆ. ಮನೆಯ ಹೊಸ್ತಿಲ ಮುಂದೆ ಇಟ್ಟು ಪೂಜಿಸುತ್ತಾರೆ. ದೀಪಾವಳಿಯ ಕೊನೆ ದಿನ ಭಾಯ್ ದೋಜ್ ಅಣ್ಣ ತಂಗಿಯರ ಹಬ್ಬವಾಗಿದ್ದು, ಅಣ್ಣ ತಂಗಿಯರಿಂದ ಆರತಿ ಬೆಳಗಿಸಿಕೊಂಡು ಆ ಸಹೋದರಿಗೆ ಕಾಣಿಕೆಗಳನ್ನು ನೀಡುತ್ತಾರೆ. ಹೀಗೆ ದೀಪಾವಳಿ ಸಾಮಾಜಿಕವಾಗಿ ದುಷ್ಟ ನಿಗ್ರಹದ ಹಾಗೂ ಅಂಧಕಾರದಿಂದ ಮುಕ್ತರಾಗಿ ಬೆಳಕಿನೆಡೆಗೆ ಸಾಗುವ ಹಬ್ಬವಾಗಿದೆ. ಅಹಂಕಾರದ ದಮನ, ತ್ಯಾಗ, ಸೇವೆ, ಆನಂದಗಳ ವಿಶೇಷತೆಗಳನ್ನು ಸ್ಮರಿಸ್ತಕ್ಕಂಥ ಹಬ್ಬ ದೀಪಾವಳಿ. ಗಣೇಶ ಚತುರ್ಥಿ ವಿಘ್ನ ನಿವಾರಕ ವಿನಾಯಕನ ಹಬ್ಬ. ಪ್ರತಿ ಮನೆಯಲ್ಲೂ ಪವಿತ್ರವಾದ ಭಕ್ತಿಯಿಂದ ಪೂಜಿಸಲಾಗ್ತದೆ. ಮಣ್ಣಿನಲ್ಲಿ ರಂಗು ರಂಗಿನ ಬಣ್ಣದಿಂದ ತಯಾರಿಸುವ ಗಣಪತಿಯನ್ನು ಅಲಂಕೃತ ಮಂಟಪದಲ್ಲಿ ಪ್ರತಿಷ್ಠಾಪಿಸಿ ಪೂಜಿಸುತ್ತಾರೆ. ಗಣಪತಿಗೆ ಪ್ರಿಯವಾದ ಮೋದಕ, ಕಡುಬನ್ನು ತಯಾರಿಸಿ ನೈವೇದ್ಯ ರೂಪದಲ್ಲಿ ಗಣಪನಿಗೆ ಸಮರ್ಪಿಸುತ್ತಾರೆ. ಮಹಾರಾಷ್ಟ್ರದಲ್ಲಿ ಗಣೇಶ ಚತುರ್ಥಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ದೇಶದ ಅನೇಕ ಭಾಗಗಳಲ್ಲಿ ಹನ್ನೊಂದು ದಿನಗಳ ಕಾಲ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜನಮನ ಸೂರೆಗೊಳ್ಳುತ್ತವೆ. ಲೋಕಮಾನ್ಯ ಬಾಲಗಂಗಾಧರ್ ತಿಲಕರು ಗಣೇಶ ಹಬ್ಬವನ್ನು ರಾಷ್ಟ್ರೀಯ ಹಬ್ಬವನ್ನಾಗಿ ಪರಿವರ್ತಿಸಿದರು. ಏಕೆಂದರೆ ಬ್ರಿಟಿಷರ ವಿರುದ್ಧವಾಗಿ ಹೋರಾಟವನ್ನು ಮಾಡಲಿಕ್ಕೆ ಜನರ ಸಂಘಟನೆಯ ಅವಶ್ಯಕತೆ ಇತ್ತು. ಹಾಗಾಗಿ ಗಣೇಶ ಚತುರ್ಥಿಯನ್ನು ಸಾರ್ವಜನಿಕ ಆಚರಣೆಯನ್ನು ಕೈಗೊಳ್ಳುವ ಮೂಲಕವಾಗಿ ಜನರನ್ನು ಒಂದೆಡೆ ಸೇರಿಸಿ ಅವರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ರಕ್ಷಾಬಂಧನ ಭಾರತದ ಹಬ್ಬಗಳಲ್ಲಿ ರಕ್ಷಾಬಂಧನವು ಅತ್ಯಂತ ಪ್ರಮುಖವಾಗಿದೆ. ಈ ಹಬ್ಬ ಸಹೋದರ ಮತ್ತು ಸಹೋದರಿಯರ ನಡುವಿನ ಪ್ರೀತಿ ಬಾಂಧವ್ಯದ ಸಂಕೇತ. ಈ ಹಬ್ಬದಲ್ಲಿ ಸಹೋದರಿಯು ತನ್ನ ಸೋದರನ ಹಣೆಗೆ ತಿಲಕವನ್ನಿಟ್ಟು ರಾಖಿಯನ್ನು ಕಟ್ಟುತ್ತಾಳೆ. ಅವನು ಅವಳನ್ನು ಜೀವನದ ಎಲ್ಲ ಸಮಸ್ಯೆಗಳಿಂದ ರಕ್ಷಿಸುವ ಭರವಸೆಯನ್ನು ನೀಡುತ್ತಾನೆ. ಜೊತೆಗೆ ಅವಳಿಗೆ ಉಡುಗೊರೆಯನ್ನು ಕೊಡುತ್ತಾನೆ. ಈ ಹಬ್ಬವನ್ನು ಹಿಂದೂ, ಜೈನ್, ಸಿಖ್ ಧರ್ಮದವರು ಕೂಡ ಆಚರಣೆ ಮಾಡ್ತಾರೆ. ಇದು ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿದ ಹಬ್ಬವಾಗಿದ್ದು, ಶ್ರಾವಣ ಮಾಸದ ಹುಣ್ಣಿಮೆಯಂದು ಈ ಹಬ್ಬವನ್ನು ಆಚರಿಸಲಾಗ್ತದೆ. ಮಥುರಾ ಮತ್ತು ಬೃಂದಾವನಗಳಲ್ಲಿ ಈ ಹಬ್ಬವನ್ನು ವಿಶೇಷವಾಗಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಹೋಳಿ ಹಬ್ಬ. ಹೋಳಿ ಎಂದರೆ ಬಣ್ಣದ ಹಬ್ಬ. ಈ ದಿನ ಬಣ್ಣ ಮತ್ತು ನೀರನ್ನು ಸೇರಿಸಿ ಪಿಚಕಾರಿಯಿಂದ ಪರಸ್ಪರ ಎರಚಿಕೊಳ್ಳುತ್ತಾರೆ. ಈ ವಸಂತ ಹಬ್ಬವು ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಬರ್ತದೆ. ಪ್ರಾಚೀನ ಕಾಲದಲ್ಲಿ ಇದನ್ನು ಮದನ್ ಉತ್ಸವ ಅಂತೇಳಿ ಕರೆಯಲಾಗ್ತಾ ಇತ್ತು. ಉತ್ತರ ಪ್ರದೇಶದ ಮಥುರಾ ಮತ್ತು ಬೃಂದಾವನದಲ್ಲಿ ಹೋಲಿಯನ್ನು ಅತ್ಯಂತ ವಿಶೇಷವಾಗಿ ಆಚರಿಸ್ತಕ್ಕಂಥದ್ದನ್ನು ಕಾಣಬಹುದು. ಕರ್ನಾಟಕದಲ್ಲಿ ಕೂಡ ಹೋಳಿ ಹಬ್ಬ ವಿಶೇಷವಾದ ಆಚರಣೆಯಾಗಿದೆ. ವಿಶೇಷವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಇದನ್ನು ರಂಗು ರಂಗಿನ ಬಣ್ಣದೊಂದಿಗೆ ಹಬ್ಬವನ್ನು ಎಲ್ಲ ಮನೆ ಮಂದಿ, ಯುವಕ ಯುವತಿಯರು ಸೇರಿ ಆಚರಣೆ ಮಾಡುತ್ತಾರೆ. ಈದ್ ಉಲ್ ಫಿತರ್. ರಂಜಾನ್ ಮಾಸದ ಕೊನೆಗೆ ಅಮಾವಾಸ್ಯೆಯ ನಂತರ ಮೊದಲ ಚಂದ್ರದರ್ಶನದ ದಿನದಂದು ಈದ್ ಉಲ್ ಫಿತ್ರ್ ಹಬ್ಬವನ್ನು ಆಚರಿಸಲಾಗ್ತದೆ. ಈದ್ ಶಬ್ದದ ಅರ್ಥ ಆನಂದ, ಪಿತರ್ ಅಂದರೆ ದಾನ. ಆದ್ದರಿಂದ ಈದ್ ಉಲ್ ಫಿತರ್ ಅಂದರೆ ದಾನದ ಮೂಲಕ ಆನಂದ ಎಂದರ್ಥ. ಈ ಹಬ್ಬದ ಸಮಯದಲ್ಲಿ ಭಗವಂತನನ್ನು ನಿಷ್ಠೆ ಅಲ್ಲದೆ ದೀನ ದಲಿತರನ್ನು ನೆನಪಿಸಿಕೊಳ್ಳಬೇಕು. ಈದ್ ಹಬ್ಬವು ಒಬ್ಬ ವ್ಯಕ್ತಿಯು ಸಮಾಜದ ಸಂತೋಷಕ್ಕಾಗಿ ಶ್ರಮ ವಹಿಸಿದರೆ ತಾನೂ ಕೂಡ ಸಂತೋಷವಾಗಿರಲು ಸಾಧ್ಯ ಅಂತಕ್ಕಂಥ ತತ್ವವನ್ನು ತಿಳಿಸ್ತದೆ. ಪಿತೃ ಜಕಾತ್ ಹಬ್ಬದ ದಿನ ಆಹಾರ, ಹಣ, ಬಟ್ಟೆ ಮತ್ತು ಇತರ ವಸ್ತುಗಳನ್ನ ಬಡವರಿಗೆ ಹಂಚಬೇಕು. ಭಾರತದಾದ್ಯಂತ ಈ ಹಬ್ಬವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಮುಸ್ಲಿಂ ಬಾಂಧವರು ಆಚರಿಸುತ್ತಾರೆ. ಮೊಹರಂ. ಮೊಹರಂ ಹಬ್ಬ ಇಸ್ಲಾಮಿಕ್ ಧರ್ಮದ ಹೊಸ ವರ್ಷದ ಆರಂಭವನ್ನು ಸೂಚಿಸ್ತಕ್ಕಂಥ ಹಬ್ಬ. ಮೊಹರಂ ಹತ್ತು ದಿನಗಳ ಕಾಲ ಆಚರಿಸುವ ಹಬ್ಬ. ಮೊಹರಮ್ಮನ್ನು ಅಶುರಾ ಹಬ್ಬವೆಂದು ಕೂಡ ಕರೆಯಲಾಗುತ್ತದೆ. ಮೊಹರಂ ಆಚರಣೆ ಸ್ಥಳ ಮತ್ತು ಚಂದ್ರ ಗೋಚರಿಸುವುದರ ಮೇಲೆ ಅವಲಂಬಿತವಾಗಿರುತ್ತದೆ. ಮೊಹರಂ ಎಂದರೆ ಮರೆತು ಬಿಡುವುದು ಅಥವಾ ನಿಷೇಧಿತ ಎಂದರ್ಥ. ಕಾರ್ಬಲಾ ಯುದ್ಧದಲ್ಲಿ ಮೊಹರಂ ತಿಂಗಳ ಹತ್ತನೆಯ ದಿನದಂದು ಇಮಾಮ್ ಹುಸೇನರು ಹುತಾತ್ಮರಾದ ಪ್ರಯುಕ್ತ ಈ ದಿನ ಮುಸ್ಲಿಮರಿಗೆ ಶೋಕದ ದಿನವಾಗಿದೆ.
ಇಮಾಮ್ ಹುಸೇನರ ಸಾವಿಗೆ ಸಂಕಟವನ್ನು ವ್ಯಕ್ತಪಡಿಸಲು, ಅವರ ಸಾವಿಗೆ ಗೌರವವನ್ನು ಸೂಚಿಸುವ ಅನೇಕ ಮುಸ್ಲಿಮರು ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಮೆರವಣಿಗೆಯಲ್ಲಿ ಯಾ ಹುಸೇನ್ ಅಥವಾ ಯಾ ಅಲಿ ಎಂಬ ನಾಮವನ್ನು ಜಪಿಸುತ್ತಾರೆ. ಮೆರವಣಿಗೆಯಲ್ಲಿ ಇಮಾಮನ ಅನುಯಾಯಿಗಳನ್ನು ತೀಕ್ಷ್ಣವಾದ ಆಯುಧಗಳಿಂದ ತಮ್ಮನ್ನು ತಾವು ಶಿಕ್ಷಿಸಿಕೊಳ್ಳುತ್ತಾರೆ. ಶಿಯಾ ಸಮುದಾಯದವರಿಗೆ ಇದು ಪವಿತ್ರ ಶೋಕದ ಹಬ್ಬ. ಹಿಂದೂ ಮುಸ್ಲಿಮರು ಸೇರಿ ಆಚರಿಸುವುದು ಈ ಹಬ್ಬದ ಒಂದು ವೈಶಿಷ್ಟ್ಯತೆ. ಭಾರತದ ಅನೇಕ ಭಾಗಗಳಲ್ಲಿ ಮೊಹರಂ ಹಬ್ಬವನ್ನು ಹತ್ತು ದಿನಗಳವರೆಗೆ ಹಿಂದೂ ಮುಸ್ಲಿಮರು ಸದ್ಭಾವನೆಯಿಂದ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅನೇಕ ಹಿಂದೂಗಳು ಪೀರಾಗಳಿಗೆ ಕಾಯಿ ಕರ್ಪೂರ ನೈವೇದ್ಯ, ಫಲಪುಷ್ಪಗಳನ್ನ ಸಲ್ಲಿಸಿ ಕೃತಜ್ಞತೆಯನ್ನು ಸಲ್ಲಿಸುತ್ತಾರೆ. ಈ ಹಬ್ಬ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಸಂಕೇತವಾಗಿದೆ. ಕ್ರಿಸ್ಮಸ್ ಜೀಸಸ್ ಕ್ರೈಸ್ತನ ಜನ್ಮದಿನವನ್ನು ಎಲ್ಲ ಕ್ರಿಸ್ತ ಧರ್ಮೀಯರು ಕ್ರಿಸ್ಮಸ್ ಹಬ್ಬವಾಗಿ ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೈದರಂದು ಆಚರಣೆ ಮಾಡ್ತಾರೆ. ಕ್ರಿಸ್ಮಸ್ ಹಬ್ಬದಂದು ಕ್ರಿಸ್ಮಸ್ ಗಿಡವನ್ನು ಸುಂದರವಾಗಿ ಅಲಂಕರಿಸಲಾಗುತ್ತದೆ. ಕೆಲವೆಡೆ ಕ್ರೈಸ್ತನ ಜನ್ಮವನ್ನು ನೆನೆಯಲು ಮಣ್ಣಿನಿಂದ ಗುಡಿಸಲನ್ನು ತಯಾರಿಸಿ ಅದರಲ್ಲಿ ಏಸು, ಕುರಿ ಮುಂತಾದ ಆಟಿಕೆಗಳನ್ನು ಇಟ್ಟು ಅಲಂಕಾರ ಮಾಡುತ್ತಾರೆ. ಸಾಮೂಹಿಕವಾಗಿ ಎಲ್ಲರೂ ಚರ್ಚ್ಗಳಿಗೆ ತೆರಳಿ ಪ್ರಾರ್ಥನೆ ಸಲ್ಲಿಸಿ ಪರಸ್ಪರ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಳ್ಳುತ್ತಾರೆ, ಉಡುಗೊರೆಗಳನ್ನು ಹಂಚಿಕೊಳ್ಳುತ್ತಾರೆ. ಮನೆಯಲ್ಲಿ ವಿಶೇಷವಾಗಿ ಸಿಹಿ ತಿನಿಸುಗಳನ್ನು ಮಾಡಿ ಸಾಮೂಹಿಕವಾಗಿ ಸವಿದು ಸಂಭ್ರಮಿಸುತ್ತಾರೆ. ಕ್ರಿಸ್ಮಸ್ ವಿಶ್ವದ ಬಹುದೊಡ್ಡ ಹಬ್ಬವಾಗಿ ವೆಟಿಕನ್ ಸಿಟಿಯಲ್ಲಿ ಆಚರಿಸಲಾಗುತ್ತದೆ. ಗುಡ್ ಫ್ರೈಡೆ ಮಾನವ ಕುಲದ ಏಳಿಗೆಗಾಗಿ ಕ್ರೈಸ್ತನು ನೀಡಿರುವ ಬಲಿದಾನ ನೆನೆಯಲು ಗುಡ್ ಫ್ರೈಡೆಯನ್ನು ಆಚರಿಸಲಾಗುತ್ತದೆ. ಈ ದಿನ ಕ್ರೈಸ್ತನನ್ನು ಶಿಲುಬೆಗೇರಿಸಲಾಯಿತು ಮತ್ತು ನಮ್ಮ ಪಾಪಗಳಿಗೆ ಆತ ಬಲಿದಾನ ನೀಡಿದ ಅಂಥೇಳಿ ನಂಬಲಾಗಿದೆ. ಈ ದಿನದಂದು ಶಿಲುಬೆಯ ಸಾಂಕೇತಿಕ ರೂಪವನ್ನು ಎಲ್ಲ ಚರ್ಚ್ಗಳಲ್ಲಿ ಇರಿಸಲಾಗುತ್ತದೆ. ಕ್ರಿಶ್ಚಿಯನ್ನರೆಲ್ಲರೂ ಒಟ್ಟಾಗಿ ಸೇರಿ ತಮ್ಮ ಸಂಪೂರ್ಣ ದಿನವನ್ನು ಯೇಸುವಿನ ಧ್ಯಾನ ಮತ್ತು ಪ್ರಾರ್ಥನೆಯಲ್ಲಿ ಕಳೀತಾರೆ. ಶುಭ ಶುಕ್ರವಾರದಂದು ಶಿಲುಬೆಗೇರಿದ ಏಳು ಯೇಸು ಕ್ರಿಸ್ತನು ಮೂರು ದಿನಗಳ ನಂತರ ಅಂದರೆ ಭಾನುವಾರ ಪುನರುತ್ಥಾನಗೊಂಡನೆಂದು ನಂಬಲಾಗಿದೆ. ಈ ದಿನದಂದು ಕ್ರೈಸ್ತರು ಸಂತೋಷ ಸಂಭ್ರಮದಿಂದ ಔತಣ ಕೂಟವನ್ನು ಏರ್ಪಡಿಸಿ ಆನಂದಿಸುತ್ತಾರೆ. ಬುದ್ಧ ಪೂರ್ಣಿಮೆ ವೈಶಾಖ ತಿಂಗಳ ಹುಣ್ಣಿಮೆಯ ದಿನವನ್ನು ಬುದ್ಧ ಪೂರ್ಣಿಮೆ ಎಂದು ಕರೆಯುತ್ತಾರೆ. ಇದು ಗೌತಮ ಬುದ್ಧನ ಜನನ, ಜ್ಞಾನೋದಯ ಮತ್ತು ನಿರ್ವಾಣವಾದ ಆಚರಣೆಯಾಗಿದೆ. ಇವೆಲ್ಲವೂ ಬೌದ್ಧ ಸಂಪ್ರದಾಯದ ಪ್ರಕಾರ ಒಂದೇ ದಿನ ನಡೆದವು.
ಬುದ್ಧ ಪೂರ್ಣಿಮೆಯ ದಿನ ಮುಂಜಾನೆಯಿಂದ ತಡರಾತ್ರಿಯವರೆಗೂ ವಿಧಿ ವಿಧಾನಗಳ ಮೂಲಕ ಪೂಜಿಸಲಾಗುತ್ತದೆ. ಸಾರನಾಥ, ಬೋಧ್ಗಯಾ, ನಾಗ್ಪುರ್, ಸಿಕ್ಕಿಂ, ಲಡಾಖ್ ಮುಂತಾದ ರಾಜ್ಯಗಳಲ್ಲಿ ಬುದ್ಧ ಪೂರ್ಣಿಮಾವನ್ನು ವಿಶೇಷವಾಗಿ ಆಚರಣೆ ಮಾಡುತ್ತಾರೆ. ಇದು ಜೈನ ಧರ್ಮದ ಕೊನೆಯ ತೀರ್ಥಂಕರನಾದ ಮಹಾವೀರನ ಜನ್ಮದಿನವಾಗಿದೆ. ಭಗವಾನ್ ಮಹಾವೀರನ ವಿಗ್ರಹವನ್ನು ರಥದ ಮೇಲೆ ಕೂರಿಸಿ ಅದ್ದೂರಿ ಮೆರವಣಿಗೆಯ ಮೂಲಕ ಕೊಂಡೊಯ್ಯ ಕೊಂಡೊಯ್ಯಲಾಗುತ್ತದೆ. ಇದೇ ವೇಳೆ ಧ್ಯಾನ ಮತ್ತು ಪ್ರಾರ್ಥನೆಗಳನ್ನು ಸಲ್ಲಿಸಲು ದೇವಾಲಯಗಳಿಗೆ, ಜಿನಾಲಯಗಳಿಗೆ ಭೇಟಿಯನ್ನು ನೀಡುತ್ತಾರೆ. ಗುರುಪೂರ್ಣಿಮೆ ಹಿಂದೂ ಪಂಚಾಂಗದ ಆಷಾಢ ಮಾಸದ ಹುಣ್ಣಿಮೆಯನ್ನು ಹಿಂದೂಗಳು ಸಾಂಪ್ರದಾಯಿಕವಾಗಿ ಗುರು ಪೂರ್ಣಿಮೆ ಎಂದು ಆಚರಣೆ ಮಾಡುತ್ತಾರೆ. ಈ ದಿನದಂದು ಹಿಂದೂಗಳು ಮತ್ತು ಬೌದ್ಧರು ತಮ್ಮ ಗುರುವಿಗೆ ಪೂಜೆ ಸಲ್ಲಿಸುತ್ತಾರೆ. ಗುರು ಅನ್ನುವ ಶಬ್ದ ಗು ಮತ್ತು ರು ಅನ್ನುವ ಮೂಲ ಪದಗಳನ್ನು ಹೊಂದಿದೆ. ಸಂಸ್ಕೃತ ಭಾಷೆಯಲ್ಲಿ ಗು ಅಂದರೆ ಅಂಧಕಾರ ಅಥವಾ ಅಜ್ಞಾನವನ್ನು ದೂರ ಮಾಡುವವರು ಎಂದರ್ಥ. ಯೋಗ ಸಂಪ್ರದಾಯದಲ್ಲಿ ಈ ದಿನವನ್ನು ಶಿವನು ಸಪ್ತರ್ಷಿಗಳಿಗೆ ಯೋಗ ವಿದ್ಯೆಯನ್ನು ಧಾರೆ ಎರೆದು ಪ್ರಥಮ ಗುರು ಆದ ದಿನ ಎಂಬ ನಂಬಿಕೆಯಿಂದ ಆಚರಿಸುತ್ತಾರೆ. ಹಲವಾರು ಹಿಂದೂಗಳು ಹಿಂದೂ ಪರಂಪರೆಯ ಶ್ರೇಷ್ಠ ಗುರುಗಳಲ್ಲಿ ಒಬ್ಬರಾದ ವೇದವ್ಯಾಸ ಮಹರ್ಷಿಗಳ ಜನ್ಮದಿನದ ಅಂಗವಾಗಿ ಈ ಹಬ್ಬವನ್ನು ಆಚರಣೆ ಮಾಡಲಾಗ್ತದೆ. ವೇದವ್ಯಾಸ ಮಹರ್ಷಿಗಳು ಈ ದಿನ ಹುಟ್ಟಿದ್ದಲ್ಲದೆ ಆಷಾಢ ಶುಕ್ಲ ಪಕ್ಷದ ಪ್ರಾರಂಭದಿಂದ ಬ್ರಹ್ಮಸೂತ್ರಗಳ ರಚನೆಯನ್ನು ಪ್ರಾರಂಭಿಸಿದರು. ಇದರ ಸ್ಮರಣಾರ್ಥಕವಾಗಿ ಈ ದಿನದಂದು ಬ್ರಹ್ಮಸೂತ್ರಗಳ ಪಠಣವನ್ನು ಮಾಡಲಾಗ್ತದೆ ಹಾಗೂ ಈ ದಿನವನ್ನು ವ್ಯಾಸ ಪೂರ್ಣಿಮಾ ಅಂತೇಳಿ ಕೂಡ ಕರೆಯಲಾಗ್ತದೆ. ಬೌದ್ಧರು ಸಾಂಪ್ರದಾಯಿಕವಾಗಿ ಈ ಹಬ್ಬವನ್ನು ಗೌತಮ ಬುದ್ಧನ ಪ್ರಥಮ ಧರ್ಮೋಪದೇಶದ ಅಂಗವಾಗಿ ಆಚರಣೆ ಮಾಡ್ತಾರೆ. ಈ ದಿನ ಗೌತಮ ಬುದ್ಧನು ಉತ್ತರ ಪ್ರದೇಶದ ಸಾರನಾಥದಲ್ಲಿ ತನ್ನ ಪ್ರಥಮ ಧರ್ಮೋಪದೇಶ ನೀಡಿದ್ದ. ಜೈನ ಸಂಪ್ರದಾಯದ ಪ್ರಕಾರ ನಾಲ್ಕು ತಿಂಗಳುಗಳ ಮಳೆಗಾಲದ ಚೌಮಾಸಗಳ ಪ್ರಾರಂಭ ದಿನದಂದು ಬರ್ತಕ್ಕಂಥ ಈ ಗುರುಪೂರ್ಣಿಮೆಯ ದಿನ ಇಪ್ಪತ್ನಾಲ್ಕನೇ ತೀರ್ಥಂಕರಾದ ಮಹಾವೀರ ಕೈವಲ್ಯ ಪಡೆದ ನಂತರದಲ್ಲಿ ಇಂದ್ರಭೂತಿ ಗೌತಮ ಎಂಬ ಗಣದಾರರನ್ನು ತಮ್ಮ ಶಿಷ್ಯರನ್ನಾಗಿ ಸ್ವೀಕರಿಸ್ತಾನೆ. ಜೊತೆಗೆ ತಾವು ಗುರುವಾದರು. ಆದ್ದರಿಂದ ಜೈನ ಸಂಪ್ರದಾಯದಲ್ಲಿ ಈ ದಿನವನ್ನು ಗುರು ಪೂರ್ಣಿಮಾ ಎಂದು ಆಚರಣೆ ಮಾಡಲಾಗ್ತದೆ. ಧನ್ಯವಾದಗಳು.